ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಇನ್ನೂ ಹರಟೆಯಲ್ಲಿ ಈ ವಿಷಯವನ್ನು ಹೇಳಿದ್ದೆ. ಇನ್ನೂ 24 ಗಂಟೆ ಆಗಿಲ್ಲ, ಆಗಲೇ ಅಮೇರಿಕ ಯೂ ಟರ್ನ್ ಹೊಡೆದಿದೆ. ಒಂದು ವಾರದಲ್ಲಿ ಎಲ್ಲ ಬದಲಾವಣೆ ಆಗಿ ಹೋಗ್ತದೆ, ನೋಡ್ತಾ ಇರ್ರಿ. ಹೇಳಿದ ಮಾತಿಗೆ ಗಟ್ಟಿಯಾಗಿ ನಿಲ್ಲೋದಿಲ್ಲ ಟ್ರಂಪ್ ಸರ್ಕಾರ, ಯಾರೂ ಆತಂಕ ಪಡಬೇಕಾಗಿಲ್ಲ ಅಂತ ಹೇಳಿದ್ದೆ ನಾನು ನಿನ್ನೆ H1B visa ಕುರಿತಾಗಿ. ಯಾವ H1B visa ಭಾರತೀಯರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಹೋಗೋದು, 71%ನಷ್ಟು ಭಾರತೀಯರು ಈ ವೀಸಾ ತಗೊಂಡು ಅಮೇರಿಕಾದಲ್ಲಿ ನೆಲೆಸೋದು ಮತ್ತು ಅಲ್ಲಿ ಉದ್ಯೋಗವನ್ನು ಪಡೆಯುವಂಥ ವ್ಯವಸ್ಥೆ ಇದ್ದದ್ದು. ಅದಕ್ಕೆ 1 ಲಕ್ಷ US ಡಾಲರ್ನಷ್ಟು ದೊಡ್ಡ ಮಟ್ಟದ ಶುಲ್ಕವನ್ನು ಅಮೇರಿಕ ವಿಧಿಸಿದೆ. ಪ್ರಾರಂಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸಹಿ ಹಾಕುವಾಗ ಸ್ವತಃ ಡೊನಾಲ್ಡ್ ಟ್ರಂಪ್ ಪ್ರತಿ ವರ್ಷ ಈ ಶುಲ್ಕವನ್ನು ಕಟ್ಟಬೇಕು ಅಂತ ಹೇಳಿದರು. ಇದು ಭಾಳ ದೊಡ್ಡ ಮಟ್ಟದ ಬರಸಿಡಿಲು ಸಿಡಿದ ಹಾಗೆ ಆಗಿತ್ತು ಈ ಸಾಫ್ಟ್ವೇರ್ ಉದ್ಯಮದಲ್ಲಿ. ಇದರ ಕುರಿತಾಗಿ ನಿನ್ನೆ ನಾವು ಹರಟೆಯಲ್ಲಿ ಚರ್ಚೆ ಮಾಡಿದ್ದೀವಿ, ಮತ್ತೆ ಅದನ್ನು ಇಲ್ಲಿ ಚರ್ವಿತ ಚರ್ವಣ ಮಾಡಬೇಕಾಗಿಲ್ಲ. ಈಗ ನಡೆದ ಬೆಳವಣಿಗೆಯನ್ನು ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ElonMusk ಒಂದು ಟ್ವೀಟನ್ನು ಮಾಡ್ತಾರೆ ಎಕ್ಸ್ನಲ್ಲಿ ಮಾಡಿ ಹೇಳ್ತಾರೆ, ಇವತ್ತಿನ ದಿವಸ ನಾನು ಇಷ್ಟೆಲ್ಲ ಕ್ರಾಂತಿ ಮಾಡಲಿಕ್ಕೆ, ಇಷ್ಟೆಲ್ಲ ಸಾಧನೆಯನ್ನು ಮಾಡಲಿಕ್ಕೆ, ಜಗತ್ತಿನಲ್ಲಿ ಇಷ್ಟು ದೊಡ್ಡ ವ್ಯಕ್ತಿ ಆಗಲಿಕ್ಕೆ ಕಾರಣೀಭೂತ ಆಗಿದ್ದೇ H1B visa ಮತ್ತು ಅದರ ನೈಪುಣ್ಯ ಹೊಂದಿದಂಥ ವೀಸಾದಾರರು. ಅವರಿಂದ ನಾವು ಇಂಥದ್ದೊಂದು ದೊಡ್ಡದಾದಂಥ ಕ್ರಾಂತಿಯನ್ನು ಮಾಡಿದ್ದೇವೆ. ನೀವಂಥ H1B ವೀಸಾಗೆ ಕಡಿವಾಣ ಹಾಕಿದ್ದಾದರೆ ನಾನು ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ ಅಂತ ಅತ್ಯಂತ ತುಚ್ಛವಾದಂಥ, ನಾವು ಭಾರತೀಯರು ಬಳಸಲಾರದಂಥ F ಅನ್ನುವಂಥ ಶಬ್ದವನ್ನು ಬಳಸಿ ElonMusk ಟ್ವೀಟನ್ನು ಮಾಡ್ತಾರೆ. ಕೇವಲ ElonMusk ಮಾತ್ರ ಅಲ್ಲ, ಅಮೆರಿಕದಲ್ಲಿರುವಂಥ ದೊಡ್ಡ ದೊಡ್ಡ ಉದ್ಯಮಿಗಳು ಮತ್ತು ರಾಜಕೀಯ ವಿಶ್ಲೇಷಕರು ಇದರಿಂದ ಆಗುವಂಥ ವ್ಯತಿರಿಕ್ತ ಪರಿಣಾಮ ಅಮೆರಿಕದ ಮೇಲೆ ಏನು ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆವಾಗ ಇದ್ದಕ್ಕಿದ್ದ ಹಾಗೆ ಟ್ರಂಪ್ ಸರ್ಕಾರ ಉಲ್ಟಾ ಹೊಡೆಯುತ್ತೆ. ಅವರ ಪ್ರೆಸ್ ಸೆಕ್ರೆಟರಿ, ಬಾತ್ಮೀದಾರರಾದಂಥ KarolineLeavitt ಅಂತ ಆಕೆ ಹೆಸರು. ಈ KarolineLeavitt ಇದಕ್ಕೆ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾರೆ, ಸರ್ಕಾರದ ಧೋರಣೆ ಏನು ಅನ್ನುವುದನ್ನು ಕೊಡ್ತಾರೆ. ಅದರ ಮೂಲಕ ಹೇಗೆ ಈ ಸರ್ಕಾರ ಉಲ್ಟಾ ಹೊಡಿತು, ಹೇಗೆ ಯೂ ಟರ್ನ್ ಹೊಡಿತು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೊದಲನೇದಾಗಿ ಯಾವ ವಾರ್ಷಿಕ ಶುಲ್ಕ 1 ಲಕ್ಷ US dollar ಅಂತ ಹೇಳಿತ್ತೋ, 88,000 ರೂಪಾಯಿ ಅಂತ ಹೇಳಿತ್ತೋ, ಅದು ವಾರ್ಷಿಕ ಶುಲ್ಕ ಅಲ್ಲ. ಹಾಗಾದರೆ ಏನಿದು? ಇದು ಒನ್ ಟೈಮ್ ಪೇಮೆಂಟನ್ನು ಮಾಡುವಂಥದ್ದು. ಯಾರು ಮಾಡೋದು? ಯಾರು ಅಂದರೆ ಹೊಸದಾಗಿ ಯಾರು H1B ವೀಸಾಗೆ ಡ್ರಾದಲ್ಲಿ ಅಪ್ಲಿಕೇಶನ್ ಹಾಕ್ತಾರೋ ಹಾಗೆ ಅಪ್ಲಿಕೇಶನ್ ಹಾಕುವಂಥ ವ್ಯಕ್ತಿಯ ಕಂಪ್ನಿ, ಯಾರು ಸ್ಪಾನ್ಸರ್ ಮಾಡ್ತಾ ಇರುತ್ತೋ ಆ ಕಂಪ್ನಿ ಈ ರೀತಿಯಾದಂಥ 1 ಲಕ್ಷ US dollar ದುಡ್ಡನ್ನು ತನ್ನ ಅಪ್ಲಿಕೇಶನ್ ಜೊತೆ ಕಟ್ಟಬೇಕು. ಇದು ಒನ್ ಟೈಮ್ ಪೇಮೆಂಟ್ ಮಾತ್ರ.
ಹಾಗಾದರೆ ಈಗ ವಿದೇಶದಲ್ಲಿದ್ದಾರಲ್ಲ, ಅಮೆರಿಕವನ್ನು ತೊರೆದು ದಸರಾ ಹಬ್ಬ ಅಂತ ಬಂದಿದ್ದಾರೆ, ಮುಂದೆ ದೀಪಾವಳಿ ಇದೆ ಅಂತ ಬಂದಿದ್ದಾರೆ, ಮಕ್ಕಳಿಗೆ ರಜೆ ಅಂತ ಬಂದಿದ್ದಾರೆ, ಇವರ ಕತೆ ಏನು? ಇವರು ಯಾರಿಗೂ ಈ ಹೊಸ ಪಾಲಿಸಿಯಿಂದಾಗಿ, ಈ ಹೊಸ ನೀತಿ, ವಲಸೆ ನೀತಿಯಿಂದಾಗಿ ಅವರ ಸಂಚಾರಕ್ಕೆ ವಿಘ್ನ ಉಂಟಾಗೋದಿಲ್ಲ, ತೊಂದರೆ ಉಂಟಾಗೋದಿಲ್ಲ. ಅಂದರೆ ಏನರ್ಥ? ಈಗ ಯಾರು H1B visa ತೆಗೆದುಕೊಂಡಿದ್ದಾರೋ ಅವರು ಸಹಜವಾಗಿ ಮುಂಚೆ ಹೇಗೆ ಓಡಾಡಿಕೊಂಡಿದ್ರೋ ಹಾಗೆ ತಮ್ಮ ತಮ್ಮ ದೇಶಗಳಿಗೆ ವಾಪಸ್ ಹೋಗಬಹುದು. ತಮ್ಮ ವಾಪಸ್ ಹೋಗಿರೋ ದೇಶದಿಂದ ಅಮೆರಿಕೆಗೆ ಮತ್ತೆ ವಾಪಸ್ ಪ್ರಯಾಣವನ್ನು ಮಾಡಬಹುದು. ಅಲ್ಲಿಗೆ ಈ ಹೊಸ ವಲಸೆ ನೀತಿ ಈಗಾಗಲೇ ಎಕ್ಸಿಸ್ಟಿಂಗ್ ಯಾರು H1B visa ಹೋಲ್ಡರ್ಗಳಿದ್ದಾರೋ ಅವ್ರ ಮೇಲೆ ಯಾವುದೇ ರೀತಿಯದಾದಂಥ ವ್ಯತಿರಿಕ್ತವಾದ ಪರಿಣಾಮವನ್ನು ಮಾಡೋದಿಲ್ಲ ಮತ್ತು ಅಮೆರಿಕ ಒಳಗೆ ಪ್ರವೇಶ ಆಗಲಿಕ್ಕೆ ಯಾವುದೇ ರೀತಿಯ ತೊಂದರೆಯನ್ನು ಉಂಟು ಮಾಡೋದಿಲ್ಲ, ಸ್ಟ್ಯಾಂಪಿಂಗಿಗೆ ಸಮಸ್ಯೆ ಇರೋದಿಲ್ಲ. ಹಾಗಾದರೆ ಯಾರಿಗೆ ಸಮಸ್ಯೆ? ಯಾರಿಗೆ ಸಮಸ್ಯೆ ಅಂದರೆ, ಇನ್ನು ಮುಂದೆ ಯಾರು ಅಮೆರಿಕದಲ್ಲಿ ನೆಲೆಸಬೇಕು H1B visa ಮೂಲಕ ಅಂತ ಭಾವಿಸ್ತಾರೋ ಅವರು ಡ್ರಾದಲ್ಲಿ ಅಪ್ಲಿಕೇಶನ್ ಹಾಕುವಾಗ ಈ ರೀತಿಯಾದಂಥ ದುಡ್ಡನ್ನು ಭರಿಸಬೇಕು. ನೋಡಿ, ಎಷ್ಟು ಒಂದೇ ಒಂದು ದಿನದಲ್ಲಿ ಇಡೀ ಚಿತ್ರಣ ಬದಲಾಗಿಬಿಡ್ತದೆ, ಇದ್ದಂಗೆ ಇರುವುದಿಲ್ಲ ಅಂತ ಒಂದು ಮಾತು ಹೇಳ್ತಿದ್ದ ನಾನು. ಕಾರ್ಮೋಡ ಹೇಗೆ ಚದುರಿ ಹೋಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ದಿನದಲ್ಲಿ ಯಾವ ರೀತಿಯದಾದಂಥ ಹಳವಂಡಾಗಿ ಹೋಯಿತು ಅಂತಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಭಾರತದಿಂದ ಅಮೆರಿಕ ವಿಮಾನದ ಪ್ರವಾಸ ವೆಚ್ಚ ನೀವು ನಂಬಲ್ಲ, ಉತ್ಪ್ರೇಕ್ಷೆ ಅಲ್ಲ, 4 ಲಕ್ಷ ರೂಪಾಯಿ ಆಗಿತ್ತು ಟಿಕೆಟ್ಗೆ. ಆಮೇಲೆ ಧಾವಂತ 24 ಗಂಟೆ ಒಳಗೆ ಮುಟ್ಟಬೇಕು ಅಂಥೇಳಿ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ನೋಟಿಸನ್ನು ಜಾರಿ ಮಾಡ್ತವೆ. ನೀವು ಎಲ್ಲಿದ್ದೀರಿ ಅಲ್ಲಿಂದ ಬರದೇ ಹೋದರೆ ನಿಮ್ಮ ಮುಂದೆ ಭಾಳ ದೊಡ್ಡ ಸಮಸ್ಯೆ ಆಗತ್ತೆ ಅಂತ ಕಾರ್ಪೊರೇಟ್ ಲೆವೆಲಲ್ಲಿ ನೋಟಿಸ್ ಜಾರಿ ಆಗತ್ತೆ. ಹೀಗೆಲ್ಲ ಆದಾಗ ಯಾವುದೇ ಎಂಪ್ಲಾಯಿ ಆದರೂ ಕೂಡ ತಕ್ಷಣದಲ್ಲಿ ಆತ ಆತಂಕಕ್ಕೆ ಒಳಗಾಗ್ತಾನೆ ಮತ್ತು ತನ್ನ ಅಸ್ತಿತ್ವದ ಪ್ರಶ್ನೆ. ಇದರಿಂದಾಗಿ ಹಲವಾರು ಕಮಿಟ್ಮೆಂಟ್ಗಳಿರ್ತವೆ, ಮಕ್ಕಳು ಮರಿ ಎಲ್ಲ. ನಿನ್ನೆ ಅದ್ರ ಬಗ್ಗೆ ಮಾತಾಡಿದ್ದೇನೆ, ಮತ್ತು ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ನೋಡಿದರೆ ಈ ರೀತಿಯದಾದಂಥ ಒಂದು ಹೊಸ ನೀತಿಯನ್ನು, ಇರುವ ನೀತಿಯ ತಿದ್ದುಪಡಿಯನ್ನು ಈ KarolineLeavitt ಅವರು ಪ್ರಕಟಿಸಿದ್ದಾರೆ. ಅಲ್ಲಿಗೆ ಏನಾಯಿತು? ಇವರ ಒಟ್ಟು ಐಡಿಯಾ ಏನಿತ್ತು, ಐಡಿಯಾ ಒಂದೇ ಒಂದು ದಿವಸದಲ್ಲಿ ಬಕ್ಬರ್ಲು ಬಿದ್ದು ಹೋಯಿತು. ಇನ್ನು ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಇದು ದೊಡ್ಡ ಸಮಸ್ಯೆಯಾಗಿ ಕಾಡಲಿದೆ. ಏಕೆಂದರೆ ಯಾವುದೇ ಒಂದು ಕಂಪನಿ ಒಬ್ಬ ತನ್ನ ಉದ್ಯೋಗಿಯನ್ನು ಎಂಪ್ಲಾಯ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ $1 ಲಕ್ಷ ಕಟ್ಟು ಅಂದಾಗ ಆತನನ್ನು ಕೆಲಸಕ್ಕೆ ತಗೋಬೇಕೋ ತಗೋಬಾರ್ದು ಅನ್ನೋದ್ರ ಬಗ್ಗೆ ಆತ ಆಲೋಚನೆ ಮಾಡುವಂಥ ಸಂದರ್ಭ ಬಂದು ಒದಗುತ್ತೆ. ಆ $1 ಲಕ್ಷ ಕೊಟ್ಟ ಮೇಲೂ ತನಗೆ ಲಾಭ ಆಗತ್ತೆ ಅಂತ ಆಗುವುದಾದರೆ ಆವಾಗ ಕಂಪನಿಗಳು ಬಂಡವಾಳವನ್ನು ಹೂಡಲಿಕ್ಕೆ ಸಿದ್ಧ ಆಗ್ತವೆ. ಇಲ್ಲದೆ ಹೋದರೆ ಏನಾಗತ್ತೆ ಅಂತಂದರೆ, ಯಾವ ಕಂಪನಿಗಳು ಅಮೇರಿಕಾದಲ್ಲಿರ್ತಾವೋ ಆ ಅಮೇರಿಕಾದಲ್ಲಿರುವ ಕಂಪನಿಗಳು ಬೇರೆ ಬೇರೆ ದೇಶವನ್ನು ಅರಸಿಕೊಂಡು ಅಲ್ಲಿ ತಮ್ಮ ಅಸ್ತಿತ್ವವನ್ನು ಸ್ಥಾಪಿಸುವ ಪ್ರಯತ್ನ ಮಾಡ್ತವೆ. ಸೌತ್ ಆಫ್ರಿಕಾಗೆ ಹೋಗ್ತವೆ, ಮಲೇಷ್ಯಾಗೆ ಹೋಗ್ತವೆ, ಸಿಂಗಾಪುರ್ಗೆ ಹೋಗ್ತವೆ, ಆಸ್ಟ್ರೇಲಿಯಾಗೆ ಹೋಗ್ತವೆ, ಭಾರತಕ್ಕೆ ಬರ್ತವೆ. ಅಲ್ಲಿ ತಮ್ಮ ತಮ್ಮ ಸಣ್ಣ ಯೂನಿಟ್ಗಳನ್ನು ಮಾಡಿಕೊಂಡು ಅಮೇರಿಕದ ಕಂಪನಿಗಳಿಗೆ ಕೇಟರ್ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತವೆ. ಇದರಿಂದ ಡೊನಾಲ್ಡ್ ಟ್ರಂಪ್ಗೆ ಏನಾದರೂ ಲಾಭ ಆಯಿತಾ? ಶೂನ್ಯ ಸಂಪಾದನೆ. ಯಾಕೆ ಅಂತಂದರೆ ಈ ರೀತಿ ಮಾಡಿದ್ದರಿಂದಾಗಿ ಅಮೇರಿಕೆಯ ಪದವೀಧರರಿಗೆ ಅಥವಾ ಅಮೇರಿಕೆಯ ಟೆಕ್ನೋಕ್ರಾಟ್ಗಳಿಗೆ, ಅಂದರೆ ತಂತ್ರಜ್ಞರಿಗೆ ಅವಕಾಶ ಮಾಡಿಕೊಟ್ಟಂಗಾಯ್ತಾ? ಆ ರೀತಿಯಾದಂಥ ಅವಕಾಶ ಮಾಡಿಕೊಡೋದಾಗಿದ್ದರೆ ಇಷ್ಟೆಲ್ಲ ರಗಳೆ ಮಾಡಬೇಕಾದ ಅಗತ್ಯವೇ ಇರಲಿಲ್ಲ. ಅಮೇರಿಕೆಯವರು ನಾವು ಕೊಡುವ ಸಂಬಳಕ್ಕೆ ಕೆಲಸ ಮಾಡುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಕಡಿಮೆ ದುಡ್ಡಿನಲ್ಲಿ ನಮ್ಮ ಎಂಜಿನಿಯರ್ಗಳನ್ನು ಹೈಯರ್ ಮಾಡಿ, ಸಾಫ್ಟ್ವೇರ್ ಇಂಜಿನಿಯರ್ನ ಹೈಯರ್ ಮಾಡಿ ಅಲ್ಲಿ ಕೆಲಸ ಮಾಡಿಸಿಕೊಳ್ಳುವಂಥ ಸಂಪ್ರದಾಯ ನಡ್ಕೊಂಡು ಬಂದಿದೆ. ಇದ್ದಕ್ಕಿದ್ದ ಹಾಗೆ ನಮ್ಮವ್ರಿಗೆಲ್ಲ ನೀವು ಈ ರೀತಿಯಾದಂಥ ಕಡಿವಾಣ ಹಾಕಿದಾಗ ಅಮೇರಿಕೆಯವರು ಬಂದು ಆ ಕೆಲಸವನ್ನು ಮಾಡಬೇಕು. ಅಮೇರಿಕೆಯ ಸಂಸ್ಕೃತಿಯಲ್ಲಿ ಈ ರೀತಿ ಶ್ರಮವಹಿಸಿ ಕೆಲಸ ಮಾಡೋದಿಲ್ಲ ಮತ್ತು ಇವರು ಕೊಡುವ ಸಂಬಳಕ್ಕೆ ಅವರು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದರಿಂದ ವ್ಯತಿರಿಕ್ತ ಪರಿಣಾಮವೇ ಜಾಸ್ತಿ ಆಗತ್ತೆ ವಿನಃ ಲಾಭ ಆಗುವ ಸಾಧ್ಯತೆಗಳು ಕಾಣಿಸೋದೇ ಇಲ್ಲ. ಈಗ ಆಗುವ ಅತಿ ದೊಡ್ಡದಾದಂಥ ದುರಂತ ಏನು? ಮುಂದೆ ಯೂನಿವರ್ಸಿಟಿಗಳಿಗೆ ಹೊಸ ವಿದ್ಯಾರ್ಥಿಗಳು ಬರುವುದರ ಬಗ್ಗೆ ಆಲೋಚನೆ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಆಮೇಲೆ ನೌಕರಿ ಸಿಗೋದಿಲ್ಲ ಅನ್ನೋದು ಖಚಿತ ಆಗೋಗುತ್ತೆ. ಜೊತೆಗೆ ರಿಯಲ್ ಎಸ್ಟೇಟು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಯಾವ ದೇಶದಲ್ಲಿ ತುಘಲಕ್ ದರ್ಬಾರಿನ ರೀತಿಯಲ್ಲಿ ಪ್ರತಿ ದಿವಸ ಒಂದೊಂದು ಈ ರೀತಿಯಾದಂಥ ವಲಸೆ ನೀತಿಯನ್ನು ಮಾಡಲಾಗುತ್ತೋ ಅಂಥ ದೇಶಕ್ಕೆ ಯಾರೂ ಬರಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ನಾನು ಚರ್ಚೆ ಮಾಡ್ತಾ ಇರೋದು ಆ ವಿಷಯಕ್ಕಲ್ಲ. ಹೀಗೆ ವಲಸೆ ನೀತಿಯನ್ನು ಡೊನಾಲ್ಡ್ ಟ್ರಂಪ್ ಮಾಡಿದ್ದರಿಂದಾಗಿ RahulGandhi ಮತ್ತು ಮಲ್ಲಿಕಾರ್ಜುನ ಮುತ್ಯ ಕೊಟ್ಟಂಥ ಹೇಳಿಕೆಗಳ ಬಗ್ಗೆ. RahulGandhi ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಅವರು ಮಾಡಿರುವಂಥ ಈ ವಲಸೆ ನೀತಿಯಿಂದಾಗಿ ನರೇಂದ್ರ ಮೋದಿ ಅವರು ದುರ್ಬಲ ಎನ್ನುವುದು ಸಾಬೀತಾಗಿದೆ ಅಂತ ಅವ್ರು ಹೇಳ್ತಾರೆ. ಈಗ ನಿಮ್ಮದೊಂದು ಮನೆ ಇದೆ, ನಿಮ್ಮ ಮನೆ ಒಳಗಡೆ ಯಾರು ಬರಬೇಕು ಯಾರು ಬರಬಾರ್ದು ಅಂತ ತೀರ್ಮಾನ ಮಾಡಬೇಕಾದವ್ರು ನೀವು. ನಿಮ್ಮ ಮನೆಯಲ್ಲಿ ನಾನು ಹಠಮಾರಿತನ ಮಾಡಿ ಅತಿಕ್ರಮಣವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಂದು ದೇಶಕ್ಕೂ ಅದರದೇ ಆದಂಥ ವಲಸೆ ನೀತಿ ಇರ್ತದೆ. ಆ ವಲಸೆ ನೀತಿ ತನ್ನ ದೇಶದ ಭದ್ರತೆಯನ್ನು ನೋಡ್ಕೊಳ್ತದೆ, ತನ್ನ ದೇಶದ ಅಭಿವೃದ್ಧಿಯನ್ನು ಆಲೋಚನೆ ಮಾಡ್ತದೆ, ತನ್ನ ದೇಶದ ಆರ್ಥಿಕತೆಯನ್ನು ಯೋಚನೆ ಮಾಡ್ತದೆ, ಅದಕ್ಕೆ ತಕ್ಕ ಹಾಗೆ ವಲಸೆ ನೀತಿಯನ್ನು ಮಾಡ್ಕೋತದೆ. ಈಗ ಡೊನಾಲ್ಡ್ ಟ್ರಂಪ್ ಮಾಡಿರೋದು ಭಾರತಕ್ಕೆ ಈ ರೀತಿ ಮರ್ಮಘಾತ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿದ್ದಂಥ ಆಲೋಚನೆ ಆಗಿದ್ರೂ ಕೂಡ ತನ್ನ ದೇಶಕ್ಕೂ ತೊಂದರೆ ಆಗತ್ತೆ ಅನ್ನುವುದನ್ನು ಮನಗಾಣಬೇಕಾದಂಥ ಸಮಯ ಬಂದೇ ಬರ್ತದೆ. ಇವತ್ತು ಆಗದೇ ಇರೋದು ಇನ್ನು 3 ತಿಂಗಳಿಗಾದರೂ ಆಗತ್ತೆ, ಒಂದು ವರ್ಷದ ಮೇಲಾದರೂ ಆಗತ್ತೆ. ಒಂದು ಸಣ್ಣ ಉದಾಹರಣೆಯನ್ನು ಒಂದೇ ಒಂದು ನಿಮಿಷದಲ್ಲಿ ಹೇಳ್ತೇನೆ ನಿಮಗೆ. ಒಂದು AirDeccan ಅಂತ ವಿಮಾನಯಾನ ಸಂಸ್ಥೆ ಇತ್ತು, CaptainGopinath ಅನ್ನೋರು ನಡೆಸ್ತಾ ಇದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾಲದಲ್ಲಿ ಉಡಾನ್ ಅನ್ನುವಂಥ ಒಂದು ಯೋಜನೆ ಮಾಡಿದರು. ಅವಾಗ ಅತ್ಯಂತ ಕಡಿಮೆ ದರದಲ್ಲಿ ವಿಮಾನಯಾನ ಮಾಡುವಂಥ ಒಂದು ವ್ಯವಸ್ಥೆಗೋಸ್ಕರ CaptainGopinath ಅವರು ಕಂಪ್ನಿ ಶುರು ಮಾಡಿದರು, AirDeccan ಅಂತೇಳಿ. ಈ ಕಂಪನಿ ನಷ್ಟದಲ್ಲಿತ್ತು, ಆದರೆ ಇಡೀ ದೇಶಾದ್ಯಂತ ಅವರ ನೆಟ್ವರ್ಕ್ ಇತ್ತು. ಯಾವ ಭಾರತದ ವಿಮಾನ ನಿಲ್ದಾಣಕ್ಕೆ ಹೋಗ್ಬೇಕಂತಂದ್ರೆ ನಿಮ್ಗೆ ಇಮಿಡಿಯೇಟ್ ಫ್ಲೈಟ್ ಸಿಗೋದು ಏರ್ ಡೆಕ್ಕನಲ್ಲಿ, ಅತಿ ಕಡಿಮೆ ದರಕ್ಕೆ ಸಿಗೋದು. ಅದೇ ಸಂದರ್ಭದಲ್ಲಿ VijayMalya ಅವರ ಏಕದಮ್ ಪ್ರೀಮಿಯಂ ಆದಂಥ ಮತ್ತೊಂದು KingfisherAirlines ಅಂತ ಇತ್ತು.
ಒಂದು ವಿಮಾನಯಾನ ಸಂಸ್ಥೆ ಒಂದು ನೀತಿ ಇತ್ತು, ಏನಂದರೆ ಯಾವುದೇ ಇಂಟರ್ನ್ಯಾಷನಲ್ ಫ್ಲೈಟನ್ನು ನೀವು ಉಡಾವಣೆ ಮಾಡಬೇಕು ಅಂತಂದರೆ, ಫಾರಿನಿಗೆ ನಿಮ್ಮ ಫ್ಲೈಟ್ ಹೋಗಬೇಕು ಅಂತಂದರೆ, ಆ ಡೆಸ್ಟಿನೇಷನ್ ಆಯ್ಕೆ ಮಾಡಬೇಕು ಅಂದರೆ ನಿಮಗೆ 3 ವರ್ಷದ ಅನುಭವ ಇರಬೇಕು ವಿಮಾನಯಾನದಲ್ಲಿ ನಿಮ್ಮ ಕಂಪನಿಗೆ ಅನ್ನುವಂಥ ಒಂದು ನೀತಿ ಇದೆ. ಏವಿಯೇಷನ್ ರೂಲ್ ಅಂತಾರೆ ಅದಕ್ಕೆ, ಪಾಲಿಸಿ ಅದು. KingfisherAirlinesಗೆ 3 ವರ್ಷದ ಅನುಭವ ಇರಲಿಲ್ಲ, ಹೊಸದಾಗಿ ಬಂದಿತ್ತು. ಅದು ಏನು ಮಾಡ್ತು, ಏರ್ ಡೆಕ್ಕನನ್ನು ಖರೀದಿ ಮಾಡುತ್ತೆ ಈ KingfisherAirlines. ಎಲ್ಲರೂ ಅಂದರು, CaptainGopinath ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ದೊಡ್ಡದಾದಂಥ ಸಂಸ್ಥೆಯನ್ನು ಕಟ್ಟಿ ಎಲ್ಲ ಆಗಿ ಇನ್ನೇನು ಬ್ರೇಕ್ ಇವನ್ನಾಗಿ ಲಾಭ ಬರಬೇಕು, ಆ ಸಂದರ್ಭದಲ್ಲಿ ಮಾರ್ಕೊಂಡ್ಬಿಟ್ರು, KingfisherAirlinesಗೆ ಮಾರಿಬಿಟ್ರು. ನೋಡಿ ವಿಜಯ್ ಮಲ್ಯಗೆ ಎಂಥ ದೊಡ್ಡ ಲಾಭ ಆಯಿತು. ವಿಜಯ್ ಮಲ್ಯ ಅವರು ತಕ್ಷಣ ಭಾರತ, ಶ್ರೀಲಂಕಾ, ಕೊಲಂಬೋಗೆ ಫ್ಲೈಟ್ಗಳನ್ನು ಸ್ಟಾರ್ಟ್ ಮಾಡಿದರು. ಕಾಲಾಂತರದಲ್ಲಿ ಎಂಥ ನಷ್ಟವನ್ನು ವಿಜಯ್ ಮಲ್ಯ ಅನುಭವಿಸಿದರು ಅಂದರೆ, ಫ್ಲೈಟ್ಗಳಿಗೆ ಫ್ಲೈಟ್ ಲ್ಯಾಂಡಿಂಗ್ ಚಾರ್ಜಸನ್ನು ಕಟ್ಟಲಿಕ್ಕೆ ಅವ್ರ ಹತ್ರ ದುಡ್ಡಿರಲಿಲ್ಲ. ಕೊನೆಗೆ ಕಂಪನಿ ದಿವಾಳಿ ಆಗಿಬಿಡತ್ತೆ, ಕೆಲಸಗಾರರಿಗೆ ಸಂಬಳ ಸಿಗೋದಿಲ್ಲ, ಪೈಲಟ್ಗಳಿಗೆ, ಗಗನಸಖಿಯರಿಗೆ, ಸ್ಟಾಫ್ಗಳಿಗೆ ಯಾರಿಗೂ ಸಂಬಳ ಇರೋದಿಲ್ಲ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಆವಾಗ ಅನ್ಸತ್ತೆ CaptainGopinath ಅವತ್ತು ಮಾರಾಟ ಮಾಡಿದ್ದು ಒಳ್ಳೇದಾಯಿತು, ಇಲ್ಲದೆ ಹೋದರೆ ಭಾಳ ದೊಡ್ಡದಾದಂಥ ಇಕ್ಕಟ್ಟಿಗೆ, ಸಂದಿಗ್ಧತೆಗೆ, ದಿವಾಳಿಗೆ ಸಿಲುಕು ಹಾಕಿಕೊಂಡವರು ಅಂತ. ಅಂದರೆ ಆ ಕಾಲಘಟ್ಟದಲ್ಲಿ ಸರಿ ಅನಿಸಿದ್ದು ಮುಂದೆ ಕೆಲವೇ ದಿನಗಳಲ್ಲಿ ಅದು ಭಾಳ ದೊಡ್ಡ ದುರಂತವಾಗಿ ಪರಿಣಮಿಸುತ್ತೆ. ಹಾಗೆ ಈಗ ಡೊನಾಲ್ಡ್ ಟ್ರಂಪ್ ಮಾಡಿರುವ ಕೆಲಸ ನೋಡಲಿಕ್ಕೆ ಇವತ್ತು ಅವರು ಭಾರತಕ್ಕೆ ದೊಡ್ಡ ಹೊಡೆತ ಕೊಡ್ತಾ ಇದ್ದೀನಿ ಅಂತ ಅನಿಸಿದರೂ ಕೂಡ ಮುಂದೆ ಆ ದೇಶದ ಇಡೀ ವ್ಯವಸ್ಥೆ ಹಾಳಾಗುವುದರ ಬಗ್ಗೆ ಅನುಮಾನವೇ ಇಟ್ಕೋಬೇಕಾಗಿಲ್ಲ. ಭಾರತ ಇಂಥದನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ. ಆದರೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಪ್ರಾರಂಭದಲ್ಲಿ RahulGandhi ವಿಚಾರವನ್ನು ಹೇಳಿದೆ, ವಿಷಯಾಂತರ ಆಯಿತು, ಕ್ಷಮಿಸಿ. ಯಾರು ಮನೆ ಒಳಗಡೆ ಬರಬೇಕು ಅಂತ ತೀರ್ಮಾನ ಮಾಡಬೇಕಾಗಿದ್ದು ಆ ದೇಶ. ಅದನ್ನು ನರೇಂದ್ರ ಮೋದಿ ಅವರು ಡಿಕ್ಟೇಟ್ ಮಾಡಿ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಹೇಳಿ ನೀವು ಈ ರೀತಿ ಮಾಡೋ ಹಾಗಿಲ್ಲ ಅಂತ ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ವಿದೇಶಾಂಗ ನೀತಿ ಆಯಾ ದೇಶಕ್ಕೆ ಸಂಬಂಧಪಟ್ಟಂಥದ್ದು. ಅದಂಥದ್ದಂಥ ವ್ಯತಿರಿಕ್ತ ಪರಿಣಾಮ ಆದ ಸಂದರ್ಭದಲ್ಲಿ ತನ್ನ ಟೆಕ್ನೋಕ್ರಾಟ್ಗಳನ್ನ, ತನ್ನ ತಂತ್ರಜ್ಞರನ್ನು ಹೇಗೆ ಬಳಸಿಕೊಳ್ಳಬೇಕು, ಹೇಗೆ ಅವರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನೋದನ್ನು ಮಾತ್ರ ಸರ್ಕಾರದ ಪ್ರಧಾನಿ ನೋಡ್ಕೊಳ್ಳಿಕ್ಕೆ ಸಾಧ್ಯವೇ ವಿನ ಅಮೆರಿಕಕ್ಕೆ ಹೋಗಿ ನೀವು ಹೆಂಗೆ ಸೆಟ್ಲ್ ಆಗಬೇಕು ಅನ್ನೋದನ್ನು ನರೇಂದ್ರ ಮೋದಿ ಮಾಡಬೇಕಾದ ಕೆಲಸ ಅಲ್ಲ. ಇನ್ನು ಮಲ್ಲಿಕಾರ್ಜುನ ಮುತ್ಯ ಹೇಳಿದ್ದಾರೆ, ಮೋದಿ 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 ಅಂತ ಘೋಷಣೆ ಹಾಕೋದು ವಿದೇಶಾಂಗ ನೀತಿ ಆಗೋದಿಲ್ಲ. ವಿದೇಶಾಂಗ ನೀತಿ ಅಂದರೂ ಸಮಚಿತ್ತದಿಂದ ಕಾಪಾಡಿಕೊಳ್ಳೋದು ಮುಖ್ಯ ಆಗತ್ತೆ. ಆಲಂಗಿಸಿಕೊಂಡ್ರೆ, ಶೇಕ್ ಹ್ಯಾಂಡ್ ಮಾಡಿದರೆ, ಮೋದಿ ಮೋದಿ ಅಂತ ಘೋಷಣೆಗಳ ಕೂಗೋದ್ರಿಂದ ವಿದೇಶಾಂಗ ನೀತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅದು ಮಲ್ಲಿಕಾರ್ಜುನ ಮುತ್ಯಾಗ ಮೊದಲು ಅರ್ಥ ಆಗಬೇಕು. ಏಕೆಂದರೆ ಇವರ ಕಾಲಘಟ್ಟದಲ್ಲಿ 2004ರಿಂದ 14ರವರೆಗೂ ಭಾರತ ದೇಶದ ವಿದೇಶಾಂಗ ನೀತಿ ಎಷ್ಟು ಕೆಟ್ಟು ಕೆರ ಹಿಡಿದು ಹೋಗಿತ್ತು ಅಂದರೆ ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಒಂದು ಸಂಚಿಕೆಯನ್ನು ಮಾಡಬೇಕು. ಆ ಸ್ಥಿತಿಯಲ್ಲಿ ಅವ್ರದ್ದಿತ್ತು. ನರೇಂದ್ರ ಮೋದಿ ಇವತ್ತು ವಿಶ್ವಗುರುವಾಗಿ ಹೊರಹೊಮ್ಮಲಿಕ್ಕೆ ಇವತ್ತಿರುವಂಥ ಡಾಕ್ಟರ್ ಜೈಶಂಕರ್ ಅಂತ ಅತ್ಯಂತ ಅನುಭವಿಯಾದಂಥ ವಿದೇಶಾಂಗ ಸಚಿವ, ಅಜಿತ್ ಡೋವಾಲ್ನಂಥ ವ್ಯಕ್ತಿ, ಇವರೆಲ್ಲ ಇರೋದರಿಂದಾಗಿ ಇವತ್ತು ಭಾರತ ಈ ರೀತಿ ಮಿಂಚಲಿಕ್ಕೆ ಜಾಗತಿಕ ಮಟ್ಟದಲ್ಲಿ ಸಾಧ್ಯ ಆಗಿದೆ. ಇದರ ಮಧ್ಯೆ ಇನ್ನೊಂದು ಏಟನ್ನು ಈತ ಡೊನಾಲ್ಡ್ ಟ್ರಂಪ್ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ವಿಶೇಷವಾಗಿ ಮಾತಾಡ್ತೀನಿ. ಎರಡು ಸಾಲಲ್ಲಿ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಚಾಬಹಾರ್ ಬಂದರು ಅಂತ ಒಂದು ಬಂದರು ಇದೆ ಇರಾನ್ನಲ್ಲಿ. ಆ ಬಂದರಿನ ಮೂಲಕ ನಮ್ಮ ಎಲ್ಲ ಸಾಗಣೆಗಳನ್ನು ನಾವು ಕಳಿಸ್ತಾ ಇದ್ವಿ. ಪಾಕಿಸ್ತಾನವನ್ನು ಡಿವಿಯೇಟ್ ಮಾಡಿ ಪಾಕಿಸ್ತಾನದ ಮೂಲಕ ಹೋಗೋದು ಬೇಡ ನಮ್ಮದು ಅಂತ, ಶತ್ರು ರಾಷ್ಟ್ರ ನಮ್ಮ ಅವ್ರು ನಿಷೇಧ ಹಾಕಿದ್ದೀವಿ, ಆರ್ಥಿಕವಾಗಿ ವಾಣಿಜ್ಯ ನಿಷೇಧ ಇರೋದ್ರಿಂದ ನಾವು ಚಾಬಹಾರ್ ಬಂದರ ಮೂಲಕ ಹೋಗ್ತಾ ಇದ್ವಿ. ನಾವಲ್ಲಿ ಈಗಾಗಲೇ 44,000 ಕೋಟಿ ರೂಪಾಯಿಯ ಒಂದು ಶಹೀದ್ ಟರ್ಮಿನಲ್ ಅಂತ ಒಂದು ಟರ್ಮಿನಲನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಆದರೂ ಇರಾನ್ನಲ್ಲಿರುವಂಥ ಚಾಬಹಾರ್ ಬಂದರು, ಅದರ ಮೇಲಿನ ನಿಷೇಧವನ್ನು 2018ರಲ್ಲಿ ವಿಡ್ರಾ ಮಾಡ್ಕೊಂಡಿತ್ತು, ವಿನಾಯಿತಿ ಕೊಟ್ಟಿತ್ತು ಅಮೇರಿಕ. ಯಾಕೆ ಅಂತಂದರೆ ಗ್ವಾದರ್ ಪೋರ್ಟನ್ನು ಚೈನಾ ಇಂಪ್ರೂವ್ ಮಾಡ್ತಾ ಇತ್ತು. ಆ ಗ್ವಾದರ್ ಪೋರ್ಟು, ಪಾಕಿಸ್ತಾನದ ಗ್ವಾದರ್ ಪೋರ್ಟ್ ಇಂಪ್ರೂವ್ ಆಗುವುದಕ್ಕೆ ಸ್ಪರ್ಧಾತ್ಮಕವಾಗಿ ಇರಾನ್ನ ಈ ಚಾಬಹಾರ್ ಪೋರ್ಟನ್ನು ಚೆನ್ನಾಗಿ ಮಾಡಬೇಕು ಅಂಥೇಳಿ ಅಮೇರಿಕ ವಿನಾಯಿತಿಯನ್ನು ಕೊಟ್ಟಿತ್ತು. ಭಾರತ ಯಾವ ಮಟ್ಟಿಗೆ ಅಂತಂದರೆ 22,000 ಕೋಟಿ ರೂಪಾಯಿಗಳ ವಸ್ತುಗಳನ್ನು ಈ ವರ್ಷ ಕಳಿಸಿದೆ ಅಲ್ಲಿಗೆ, ಎಕ್ಸ್ಪೋರ್ಟ್ ಮಾಡಲಿಕ್ಕೆ ವ್ಯವಸ್ಥೆ, ಸರಕು ಸಾಗಣೆಯನ್ನು ಕಳಿಸಿದೆ. ಈಗ ಇದ್ದಕ್ಕಿದ್ದ ಹಾಗೆ ಇದರ ಮೇಲೆ ನಿಷೇಧವನ್ನು ಹೇರಿದೆ ಡೊನಾಲ್ಡ್ ಟ್ರಂಪ್ ಅವರ ಸರ್ಕಾರ. ಇದು ಭಾರತಕ್ಕೆ ಆ ರೂಟ್ ಏನಿತ್ತಲ್ಲ, ಈ ರೂಟ್ ಮೂಲಕ ಕಳಿಸ್ಲಿಕ್ಕೆ ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ. ಜೊತೆಗೆ ಈ ಶಹೀದ್ ಟರ್ಮಿನಲ್ ಅನ್ನುವಂಥ ಟರ್ಮಿನಲ್ ಮೇಲೆ ನಾವು ಹೂಡಿದಂಥ ದುಡ್ಡಿದೆಯಲ್ಲ, ಅದ್ರ ಬಗ್ಗೆ ಆಲೋಚನೆ ಮಾಡಬೇಕಾದಂಥ ನೆನೆಗುದಿಗೆ ಬಿದ್ದಂಥ ಪ್ರಾಜೆಕ್ಟ್ ಆಗಿದೆ. ಅಂದರೆ ಡೊನಾಲ್ಡ್ ಟ್ರಂಪ್ ಉದ್ದೇಶಪೂರ್ವಕವಾಗಿ ಸೇಡು ತೀರಿಸಿಕೊಳ್ಳುವ ಮನೋಭಾವದಲ್ಲಿ ಒಂದರ ಹಿಂದೊಂದರಂತೆ ಈ ರೀತಿಯದಾದಂಥ ವಂಚಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಕಾಲಾಂತರದಲ್ಲಿ ಅವರಿಗೆ ತಿರುಗೇಟಾಗುವಂಥ ಎಲ್ಲ ಸಾಧ್ಯತೆಗಳು ಈಗಿರುವಂಥ ಜಿಯೋಪೊಲಿಟಿಕಲ್ ಸಂದರ್ಭದಲ್ಲಿ ಕಾಣಿಸ್ತಾ ಇದ್ದಾವೆ. ಸದ್ಯಕ್ಕಂತೂ ನಮ್ಮ ಭಾರತದ ಮಕ್ಕಳು ಯಾರ್ಯಾರು ವಿದೇಶಕ್ಕೆ ಹೋಗಿದಾರೋ ಅವರು ನೆಮ್ಮದಿಯಿಂದ ನಿಟ್ಟುಸಿರು ಬಿಡೋ ಹಾಗಾಯ್ತಲ್ಲ, ಅದು ನನಗೆ ಒಂದು ಸಮಾಧಾನ ಕೊಟ್ಟಂಥ ವಿಚಾರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.